ಧಾರಾಕಾರ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿವೆ. ಹೊನ್ನಾವರದಲ್ಲಿ ಮನೆಯೊಂದಕ್ಕೆ ನೀರು ನುಗ್ಗಿ ಕುಟುಂಬದವರು ಆತಂಕದಲ್ಲೇ ಕಾಲ ಕಳೆಯುವಂತಾಗಿದೆ.
ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ರಾಜ್ಯದ ಹಲವು ಕಡೆಗಳಲ್ಲಿ ವರುಣನ ಆರ್ಭಟ ಜೋರಾಗಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಈಗಾಗಲೇ ಮಳೆಯ ಅಬ್ಬರಕ್ಕೆ ಅವಾಂತರಗಳ ಸುರಿಮಳೆಯೇ ಸೃಷ್ಟಿಯಾಗಿವೆ. ಹೊನ್ನಾವರ ತಾಲೂಕಿನಲ್ಲಿಯೂ ಕೂಡ ವರುಣನ ಅಬ್ಬರಕ್ಕೆ ಜನತೆ ಹೈರಾಣಾಗಿ ಹೋಗಿದ್ದಾರೆ. ತಾಲೂಕಿನಲ್ಲಿ ಈಗಾಗಲೇ ಸತತವಾಗಿ ಸುರಿಯುತ್ತಿರುವ ಮಳೆಗೆ ಹಲವು ಗ್ರಾಮಗಳು ಜಲಾವೃತವಾಗಿದ್ದು ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೊನ್ನಾವರದ ತುಳಸಿ ನಗರದ ನಿವಾಸಿ ದಿನಕರ್ ಮೇಸ್ತ್ ಎಂಬುವವರ ಮನೆಗೆ ಮಳೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಮನೆಗೆ ನೀರು ನುಗ್ಗಿದ್ದರಿಂದ ಮನೆಯಲ್ಲಿರುವ ಗೃಹೋಪಯೋಗಿ ವಸ್ತುಗಳು ನೀರಿಗೆ ಆಹುತಿಯಾಗಿದೆ. ಈ ಬಗ್ಗೆ ನಮ್ಮ ವಿಸ್ಮಯ ಟಿವಿಯೊಂದಿಗೆ ಸಂತ್ರಸ್ತ ದಿನಕರ್ ಮೇಸ್ತಾ ಮಾತನಾಡಿ, ಕಳೆದ ಐದು ವರ್ಷಗಳಿಂದಲೂ ಕೂಡ ಇದೇ ಪರಿಸ್ಥಿತಿಯಲ್ಲೇ ಕಾಲ ಕಳೆಯುವಂತಾಗಿದೆ. ಈ ಬಗ್ಗೆ ಸಾಕಷ್ಟು ಬಾರಿ ಪಟ್ಟಣ ಪಂಚಾಯತ್ ಗಮನಕ್ಕೆ ತಂದಿದ್ದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಯಾವುದೇ ಅಧಿಕಾರಿಗಳು ನಮ್ಮ ಮನೆಗೆ ಬಂದಿಲ್ಲ. ಅವೈಜ್ಞಾನಿಕ ಚರಂಡಿ ಕಾಮಗಾರಿ ಮಾಡಿದ್ದರಿಂದ ಈ ರೀತಿ ಮನೆಗೆ ನೀರು ನುಗ್ಗುತ್ತಿದೆ ಎಂದು ಅಳಲು ತೋಡಿಕೊಂಡಿದ್ದಾರೆ.
ಗಟಾರೆಲ್ಲ ನೀರೆಲ್ಲ ಇಲ್ಲಿ ತುಂಬ ಹೋಗಿದೆ ಇಲ್ಲಿ. ಮತ್ತು ಅವರು ಮುಚ್ಚಾಕಿದ್ದಾರೆ ಗಟಾರ. ಆ ಗಟಾರ ಮುಚ್ಚಿದೆ ಅಂತ ಇಲ್ಲಿ ನೀರೆಲ್ಲ ಬರ್ತದೆ. ಮತ್ತು ಅವ್ರಿಗೆ ಕೇಳಿದ್ರೆ ಎಲ್ಲ ನಮ್ಮ ಜಾಗ ನಮ್ಮದು ಅದು, ಎಂಥ ಜಾಗ ಮಾಡ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಮತ್ತು ಯಾರೂ ಬರಲಿಲ್ಲ, ಅಧ್ಯಕ್ಷರು ಯಾರೂ ಬರಲಿಲ್ಲ ಇಲ್ಲಿ ನೋಡಲಿಕ್ಕೆ. ನೀರು ತುಂಬಿದ್ರೆ ಬಿದ್ದು ಇಲ್ಲೆಲ್ಲ ಮನೆಯೆಲ್ಲ ನೀರು ತುಂಬ ತುಂಬ್ತದೆ. ರಾತ್ರಿ ಹೊತ್ತಲ್ಲಿ ನೀರು ಗೀರು ತುಂಬಿದ್ರೆ ನಮ್ಗೆ ಸ್ವಲ್ಪ ತ್ರಾಸಾಗ್ತದೆ. ಎಂಥದ್ದು ಆದರೆ ಅವರೇ ಜವಾಬ್ದಾರ. ಮತ್ತೆ
ಮತ್ತೆ ಯಾರು ಮೆಂಬರ್ ಯಾರು ಬರಲಿಲ್ಲ, ಮುನ್ಸಿಪಾಲ್ಟಿ ಯಾರು?
ಮೆಮ್ ಇಲ್ಲ, ಮೆಂಬರ್ ಯಾರೂ ಬರಲಿಲ್ಲ.
ಇದು ನಿಮ್ ಪ್ರತಿ ವರ್ಷ ಇದೇ ರೀತಿ ಆಗ್ತದಾ ಅಥವಾ ಈ ವರ್ಷ ಮಾತ್ರ ಆಗಿದ್ದು?
ಇಲ್ಲ, ಪ್ರತಿ ವರ್ಷವೂ ಅದೇ ಆಗ್ತದೆ, ನೀರು ತುಂಬ್ತಾ ಇರ್ತದೆ, ಯಾರೂ ನೋಡೋದಿಲ್ಲ ಇಲ್ಲಿ.
ಇಲ್ಲಿ ಗಟಾರ ಉಂಟಾ? ಗಟ್
ಗಟಾರ ಉಂಟು, ಮುಚ್ಚಾಕಿದ್ದಾರೆ ಅವರು ಗಟಾರ.
ಅಂದ್ರೆ ಮೊದ್ಲಿತ್ತಾ ಇಲ್ಲ?
ಮೊದಲಿತ್ತು ಗಟಾರ, ನೀರು ಹೋಗ್ತಿತ್ತು, ಅದು ಮಳೆ ನೀರು ಹೋಗ್ಬೇಕಂತಲೇ ಇದು ಮಾಡಿದರು ಅವರು.
ಹಾ ಹಾ
ಈಗ ಮುಚ್ಚಾಕಿದ್ದಾರೆ.
ಕಾರಣ?
ಕಾರಣ ಅಲ್ಲೊಂದು ಮನೆ ಇದೆ, ಅವ್ರದ್ದೇ ತರಕಾರಿ, ಅವ್ರದ್ದು ಅವ್ರದ್ದೇ ಗಟಾರ ಹೇಳ್ತಾರೆ.
ಹಾ.
ಏನು ಮಾಡಿದ್ರು ನಮ್ದು ಗಟಾರ ನಾವು ಮುಚ್ಚಾಕ್ತೇವೆ, ಏನು ಜಾಕ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅವರು. ಈಗ ಮಳೆ ಜೋರು ಬೀಳ್ತಾ ಇದೆ ನಮಗೆ, ಮತ್ತು ಮನೆ ಯಾವುದೂ ಇಲ್ಲ ನಮಗೆ. ಈಗ ಮಳೆ ನೀರು ತುಂಬಿದ್ರೆ ರಾತ್ರಿಯಲ್ಲಿ ಏನಾದರೂ ಆದರೆ ನಮ್ಮ ನಮ್ಗೆ ಭಯ ಆಗ್ತದೆ, ಇಂಥದ್ದು ಬೀಳ್ತದೆ ಅಂತ ನಮಗೆ ಭಯ ಆಗ್ತದೆ. ಅಂದರೆ ಇಲ್ಲಿ ಒಳಗಡೆ ಜನ ಎಲ್ಲ ಇದ್ದಾರೆ ಮತ್ತು ವಯಸ್ಸಾದವರೆಲ್ಲ ಇದ್ದಾರೆ.
ಇನ್ನು ರಸ್ತೆ ನಿರ್ಮಾಣ ಮಾಡುವಾಗ ಹೊಸ ಚರಂಡಿ ಮಾಡುವ ವೇಳೆ ಅದೇ ಬಡಾವಣೆಯ ವ್ಯಕ್ತಿಯೊಬ್ಬರು ಅದು ನಮ್ಮ ಜಾಗ, ಅದರಲ್ಲಿ ನಾನು ಚರಂಡಿ ಮಾಡಲು ಅವಕಾಶ ನೀಡುವುದಿಲ್ಲ ಎಂದು ತಕರಾರು ತೆಗೆದಿದ್ದಾರೆ. ಆದ್ದರಿಂದ ಮಳೆಗಾಲದಲ್ಲಿ ಚರಂಡಿ ನೀರು ಮನೆಗೆ ನುಗ್ಗಿ ಸಮಸ್ಯೆ ಉಂಟಾಗುತ್ತಿದೆ. ಕೂಡಲೇ ಈ ಸಮಸ್ಯೆ ಬಗೆಹರಿಸಿಕೊಡುವಂತೆ ಮನವಿ ಮಾಡಿಕೊಂಡರು. ಒಟ್ಟಿನಲ್ಲಿ ವರುಣನಾರ್ಭಟಕ್ಕೆ ತಾಲೂಕಿನಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಜನರ ಕಷ್ಟಕ್ಕೆ ಮುಂದಾಗುತ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Vismaya news, Vivek Shet, Honnavar.